ಹಾಂ ಹಾಂ, ಗಂಡ ಹೆಂಡ್ತಿ ಮಲ್ಗಿರೋದು ನೋಡ, ಬೆಳಗ್ಗೆ ಏಳು ಗಂಟೆ ಆಗೈತಿ. ಹಾಂ, ಇವನ್ ಬೇರೆ ಕತ್ತೆ ಅಲ್ಲಿ ಮರಕ್ ಹೋಗ್ಬೇಕು ಅಂದ, ಮಲಿಕಂಡ್ರದ್ ನೋಡ. ಹೇ ಸುಂದ್ರ, ಹೇ ಸುಂದ್ರ.
ಏನವ ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆನೆ ಎದುರಿಸ್ತಿದ್ದಿ?
ಲೋ ಅಲ್ಲ ಕಣ್ಲ ಪಾಪ, ನೀ ಏನ ಅಂದಿದ್ದು? ಹಾಂ, ಬೆಳಗಿನ ಜಾವ ಐದು ಗಂಟೆಗೆ ಎದ್ದೇಳ್ಸವ ಅಂತ ಹೇಳ್ದಿ. ಐದು ಗಂಟೆಗೆ ಒಂದ್ಸರಿ ಹೇಳ್ತೀನಿ, ಆರು ಗಂಟೆಗೆ ಒಂದ್ಸರಿ ಹೇಳ್ತೀನಿ, ಏಳು ಗಂಟೆ ಆಗೈತಲ್ಲ, ಕತ್ತೆ ಅಲ್ಲಿ ಮರಕ್ ಹೋಯ್ತೀನಿ ಅಂದೆ, ಇಲ್ಲೇ ಮಲಿಕೊಂಬಿಟ್ಟಿ. ನೀನು ಹೆಂಡ್ರು ಇಷ್ಟಿಷ್ಟೊತ್ತು ಮಲಗಿಸ್ತಾರನಪ್ಪ ಮನೆಯಾಗ? ಹಾಂ, ಮನೆಯಾಗ ಹೆಣ್ಮಕ್ಳು ಎದ್ದು ಜಟ್ನ ಕೆಲಸ ಮಾಡಬೇಕು, ಹಾಂ ದೇವ್ರ ದೀಪ ಹಚ್ಬೇಕು, ಇವತ್ತು ಗುರುವಾರ ಐತಿ, ಹಾಂ ವಾರ ಮಾಡಬೇಕು, ಪೂಜೆ ಮಾಡಬೇಕು ಅನ್ನೋದೇನು ಗೊತ್ತಿಲ್ಲೇನ? ನೀನು ಹೆಂಡ್ರು ಎದ್ದೇಳ್ಸು, ನೀನು ಎದ್ದೇಳು ಮೇಕ್ಕ. ಟೀ ನಾನೇ ಇಟ್ಟೀನಿ, ಎದ್ದೇಳು, ಟೀ ಕುಡ್ದು ಹೋಗೋರಂತೆ.
ಏನವ ನೀನು ಹೇಳಕತ್ತಿರೋದು? ಟೈಮ್ ಆಗ್ಬಿಟ್ಟೈತಾ? ಏನಂಗೆ ಯಾವ ಟೀನೂ ಬೇಡ, ನಾನು ಅಲ್ಲೇ ಮುಖ ತೊಳ್ಕೊಂಡು ಹೋಯ್ತೀನಿ. ಸರಿ, ಹುಷಾರು.
ಏ ನೀನು ಎದ್ದು ಹೋಗುವಂತೆ, ನಿನ್ನ ಹೆಂಡ್ರು ಎದ್ದೇಳಿಸ್ಲಾ? ಬೆಳಗ್ಗೆ ಎದ್ದು ಟೀ ಕಾಯಿಸ್ಲಿ, ಅಡುಗೆ ಮಾಡಲಿ, ಎದಕ್ಕೆ ಹಂಗೆ ಮಲ್ಕೊಂಡಾಳ?
ಯವ್ವ ಬಸ್ರಿ ಹೆಂಗ್ಸವ್ವ, ಭಾಳ ಬೇಗ ಎದ್ದೇಳಿಸ್ಬಾರ್ದಂತ. ಅವಳು ಎದ್ದಾಗ ಎದ್ದು ಮಾಡ್ತಾಳ, ನೀನೇ ಮಾಡ್ಕೊಂಬಿಡು. ನಾನು ಕತ್ತೆ ಹಾಲು ಮಾರ್ ಬರ್ತೀನಿ, ಸರಿಯೇನ? ಇದೇನಪ್ಪ ಇದು, ಬೇಗ ಎದ್ದೇಳ್ಬೇಕು ಅಂತ ಎದ್ದು ಮಲ್ಕೊಂಡವನು ಇಷ್ಟು ಬೇಗ ಲೇಟಾಗಿ ಎದ್ದಿನಿತ್ತು. ಇವತ್ತು ನನ್ನ ವ್ಯಾಪಾರ ಆಗುತ್ತಾ? ನನ್ನ ನೆಂಟ್ರಿಗ ಪಾಪು ಐತೈತಿ, ನಾನು ನೋಡ್ಕೊಂತೀನ? ನಂಗೆ ಅದೇ ಹೊಟ್ಟೆ ಉರಿಯಕತ್ತೈತಿ. ಏನ ಮಾಡೋದು ಇವತ್ತು? ಇನ್ನ ಜಟ್ನ ಹೋಗಿ ಜಟ್ನ ಬರಬೇಕು ಅಂದ್ರೆ ಇಡೀ ರೋಡ್ನ ಸುತ್ತಾಕೊಂಡ್ ಬರ್ತೀನಿ. ಈ ಊರು, ಬೂನಹಳ್ಳಿ, ಪಕ್ಕದೂರು ಎಲ್ಲ ಕಡೆ ಸಾರ್ಕೊಂಡು ಹೋಯ್ತೀನಿ. ಇಲ್ಲಾಂದ್ರೆ ಸ್ಟೇಷನ್ಗೆ ಹೋಗ್ಬಿಡ್ತೀನಿ. ಸ್ಟೇಷನಲ್ಲಾದ್ರೆ ಜನ ಭಾಳ ಮಂದಿ ಇರ್ತಾರ, ಅಲ್ಲಾದ್ರೆ ತಗೊಂತಾರ, ಅಲ್ಲೇ ಹೋಯ್ತೀನಿ.
ಏ ಏ ಪುರೋಹಿಣಿ, ಎದ್ದೇಳ್ ಮೆಕ್ಕ. ಓ ಎಷ್ಟೊತ್ತಿಂದ ನೋಡಕತ್ತ, ನೀ ಮಲ್ಕೊಂಡಂಗೆ ಮಲ್ಕೊಂಡಿಯಲ್ಲ, ಎದ್ದೇಳ್ ಮೆಕ್ಕ. ಯಾರು ನಿನ್ನಂಗೆ ಹೆಂಗಸ್ರು ಆಗ್ಬಿಟ್ರೆ ಅಷ್ಟೇ ಕಣ, ಜೀವನದಾಗ ಉದಾರ ಆಗ್ಬಿಡ್ತಾರ ನೋಡ. ಗಂಡ ಎದ್ದು ಕೆಲ್ಸಕ್ಕೆ ಹೋಗಕತ್ತ, ನಾ ಒಂದು ಕಾಪಿ ಕೊಟ್ಟ ಬುಟ್ಟಿ ಕೊಟ್ಟ ನೋಡ್ದಂಗ ಏನ್ ಮಲ್ಕೊಂಡ್ರ ನೋಡ, ಎದ್ದೇಳ್ ಮೆಕ್ಕ. ಆ, ಅತ್ತೆ ನೀವ ನೀವೇನು ಬೇಬಿ ಬೆಳ್ ಬೆಳಗ್ಗೆನೆ ಬೈಯಕ್ ಬಂದ್ಬಿಟ್ಟಿರ? ಇನ್ನೇನೇ ಮಾಡ್ತಾರ, ಬೈದಂಗೆ ಯಾರು ಮುದ್ದಿಸ್ತಾರೇನೆ? ಹೇ, ನಿನ್ ಗಂಡ ಆಗ್ಲೇ ಎದ್ದು ಹೊರಕ್ ಹೋದ, ಕತ್ತೆ ಅಲ್ಲಿ ಮರಕ್ ಹೋಗ್ಬೇಕು ಅಂತೇಳಿ. ನೀ ಇನ್ನ ಇಲ್ಲೇ ಕುಂತಿಯಲ್ಲ, ಏನೋ ಬಂದಿರೋದು ನಿನ್ಗ?
ಅವೋ ಅವೋ ಪುರೋಹಿಣಿ ಬರೋ, ನನ್ನ ಕತ್ತೆ ಕಾಣಕತ್ತಿಲ್ಲ, ಬರ್ರೋ.
ಅತ್ತೆ ಅತ್ತೆ ಅತ್ತೆ, ಅದು ಸುಂದ್ರನ ವಯಸ್ಸಲ್ಲ, ಸುಂದ್ರನ ವಯಸ್ಸಲ್ವಾ? ಯಾಕೆ ಹಿಂಗ್ ಕೂಕತ್ತ? ನಡೀರಿ ನಡೀರಿ. ಅಯ್ಯೋ ಏನಾಯ್ತು ಸುಂದ್ರಂಗ, ನಡೆಯತ್ತೆ? ನನಗೂ ಅದೇ ಗೊತ್ತಾಗತ್ತಿಲ್ಲ ಕಣೆ ಪುರೋಹಿಣಿ, ಕತ್ತೆ ಅಲ್ಲಿ ಬೇರೆ ಮಾರಕ್ ಹೋಗ್ತೀನಿ ಅಂದ, ಇವಾಗ ನೋಡಿದ್ರೆ ಅಳ್ಕೊಂಡ್ ಕೂತವನೆ. ನಡಿ ಫಸ್ಟ್ ಅದೇನೋ.
ಓ ಓ ಪುರೋಹಿಣಿ, ನಂದು ಕತ್ತೆ ಎತ್ಕೊಂಡು ಹೋಗ್ಬಿಟ್ಟವ್ರು, ನನ್ ಕತ್ತೆ ಕಾಣಕತ್ತಿಲ್ಲೋ. ಅವ್ವೋ ಪುರೋಹಿಣಿ.
ಸುಂದ್ರ, ಲೋ ಸುಂದ್ರ, ಏನಾಯ್ತಲ? ಎದಕ್ಲ ಹಿಂಗ್ ಕುತ್ಕೊಂಡು ಹೇಳ್ತಿದಿ?
ಪುರೋಹಿಣಿ, ನಾನು ನಿನ್ನ ಚೆನ್ನಾಗಿ ನೋಡ್ಕೊಬೇಕಂತೇಳಿ ಕತ್ತೆ ತಂದು ಇಟ್ಕೊಂಡಿದ್ನಲ್ಲ, ಯಾರೋ ಎತ್ಕೊಂಡು ಹೋಗ್ಬಿಟ್ಟವ್ರೆ. ಕಡೆ ನಮ್ಮ ಮನೆ ಒಳಗಾರು ಕಟ್ಟಕೊಂಬೇಕಿತ್ತು, ಯಾರೋ ಕಳ್ಳರು ಬಂದು ಎತ್ಕೊಂಡು ಹೋಗ್ಬಿಟ್ಟವ್ರೆ.
ಏನು ಸುಂದ್ರನ್ ಕತ್ತೆ ಎತ್ಕೊಂಡು ಹೋಗ್ಬಿಟ್ಟವ್ರ? ಅಯ್ಯೋ ನಂಗೆ ಅವಮಾನ ಆಗೋದೆಲ್ಲ ಕಮ್ಮಿ ಆಯ್ತು, ಬಿಟ್ಟಿ ಇಸ್ಕೊಂಡ್ ಬಂದಿದ್ದೆ ನಾ. ಯಾರು ತಾವೋ ಸರಿಯಾಗಿ ಒಡ್ಸ್ಕಂತ ಅಂತಕ. ಸುಂದ್ರ ಅಳ್ಬೇಡ ಸುಮ್ನಿರು ಸುಂದ್ರ, ಸಿಗುತ್ತೆ, ಅಳ್ಬೇಡ ಸುಮ್ನಿರು ಸುಂದ್ರ, ನಮ್ಮ ಕತ್ತೆನ ಯಾರು ಎತ್ಕೋಕ್ ಆಗಕ್ಕಿಲ್ಲ, ಹೋಗಿ ಎತ್ಕೊಂಬರು ಮೈರು.
ರೋಹಿಣಿ, ನನ್ನ ಕತ್ತೆ ಮೇಲೆ ನಾನು ಭಾಳ ಆಸೆ ಇಟ್ಕೊಂಡಿನಿ ಪುರೋಹಿಣಿ. ನಾನು ಸಾಕಬೇಕು, ನಿನ್ನೂ ಚೆನ್ನಾಗಿ ಸಾಕ್ಬೇಕು ಅಂತೇಳಿ. ನನ್ ಕತ್ತೆ ಬೇಕು, ನನ್ ಕತ್ತೆ ಬೇಕು ನನ್ಗ. ನನ್ ಗಾಡಿ ಮಾರಿ ಒಂದ್ ಲಕ್ಷ ಕೊಟ್ಟು ತಕೊಂಬಂದಿದ್ದು ಪುರೋಹಿಣಿ, ನನ್ ಗಾಡಿ ಮಾರಿ ಒಟ್ಟುರಿತೈತೆ ಕಣೆ. ನನ್ ಕತ್ತೆ ಹೋಗ್ಬಿಡ್ತು, ಯಾರು ಎತ್ಕೊಂಡೋದ್ರೆ ಕಾಣೆ. ನನ್ಗೆ ನನ್ ಕತ್ತೆ ಬೇಕು. ಹ್ಮ್.
ಇವನೇನಪ್ಪ ಹೇಳಕ್?
ತನ ಗಾಡಿ ಮಾರ್ಬಿಟ್ಟು ತಂದಿದ್ನ, ನಾನೆಲ್ಲ ಪೆಟ್ಟಿ ತಂದಿದ್ದ ಅನ್ಕೊಂಡು ಇಷ್ಟೊಂದು ಖುಷಿ ಪಡಕತ್ತಾನೆ. ಗಾಡಿ ಮಾರ್ಬಿಟ್ಟು ಒಂದ್ ಲಕ್ಷ ಕೊಟ್ಟು ಕತ್ತೆ ತಂದಿದ್ನ. ಅಯ್ಯೋ, ನಮ್ ಕತ್ತೆನ ಯಾರಪ್ಪ ಎತ್ಕೊಂಡು ಹೋದವರು? ಓ ಸುಂದರ, ಏನೇ ಹೇಳಕತ್ತಿ? ಒಂದ್ ಲಕ್ಷ ಕೊಟ್ಟು ತಂದಿದ್ದಲ್ಲ ಗಾಡಿಯ, ಕತ್ತೆಯ ಗಾಡಿ ಮಾರ್ಬಿಟ್ಟು.
ಹೌದು ಕಣವ, ಹೌದು, ಒಂದ್ ಲಕ್ಷ ಕೊಟ್ಟು ತಂದಿದೆ. ನನ್ ಗಾಡಿ ಮಾರ್ಬಿಟ್ಟು ನಾನು ಹೆಂಡ್ರನ್ ಚೆನ್ನಾಗಿ ನೋಡ್ಕೊಬೇಕು. ಕತ್ತೆ ಅಲ್ಲಿ ಮಾರಿದ್ರ ದಿನಕ್ಕೆ ಎರಡು ಸಾವಿರ ಲಾಭ ಸಿಗುತ್ತೆ ಅಂದ್ರ ಅದಕ್ಕೆ ಅವಣ್ಣಂಗ ಒಂದ್ ಲಕ್ಷ ಕೊಟ್ಟು, ಅವಣ್ಣ ಎರಡ್ ಲಕ್ಷ ಹೇಳದ್ನ ಕಣವ, ಒಂದ್ ಲಕ್ಷ ರೂಪಾಯಿ ಕೊಟ್ಟು ಇಸ್ಕೊಂಡ್ ಬಂದಿದ್ದೀನಿ. ನನ್ನ ಹೆಂಡ್ರನ್ ನಾನು ಸಾಕೊಂಬೇಕು ಅಂತೇಳಿ. ನನ್ ಕತ್ತೆ ಇಲ್ಲವ್ವ. ಅವ್ವ ಅವ್ವ, ನನ್ ಕತ್ತೆ ಇಲ್ಲ ಅಂದ್ರೆ ನಾನು ನನ್ನ ಹೆಂಡ್ರು ಸತ್ತೋಗ್ಬಿಡ್ತೀವವ್ವ. ಅವ್ವ, ನಾನ್ ಚೆನ್ನಾಗಿ ಸಾಕೊಂಬೇಕು ಅಂತ ತಕೊಂಬಂದಿನವ್ವ. ಅವ್ವ, ನನಗ್ ನನ್ ಕತ್ತೆ ಬೇಕವ್ವ. ಅವ್ವ, ನನ್ನ ಹೆಂಡ್ರು ನಾನು ಸಾಕೊಂಬೇಕವ್ವ. ನಮ್ಮ ಪಾಪ ಹೋಯ್ತೈತಿ. ನಮ್ಮ ಫ್ರೆಂಡ್ಸ್ ಎಲ್ಲ ಅಂದವ್ರವ್ವ, ನಿನ್ನ ಹೆಂಡ್ರನ್ ಚೆನ್ನಾಗಿ ನೋಡ್ಕೊ ಅಂತೇಳಿ. ಅವಳನ್ನ ನೋಡ್ಕೊಂಬೇಕವ್ವ, ನಿನ್ನನ್ನು ನೋಡ್ಕೊಂಬೇಕು. ನನಗೆ ನನ್ನ ಕತ್ತೆ ಬೇಕವ್ವೋ, ಬೇಕು.
ಪಾಪ ಅಳ್ಬೇಡ, ಸುಮ್ನಿರ್ಲ, ನನ್ಗೂ ಅಳ ಬರ್ತಾ, ಸುಮ್ನಿರ್ಲ. ಹುಡಿಕೊಂಬರಮ್ಮ, ಎಲ್ಲದೆ ಅಂತ ಹುಡ್ಕೊಂಬಕ್ಕಲ್ಲ. ಅಳ್ಬೇಡಕಲ್ಲ, ಹಿಂಗ್ ಕೊರಗ್ಬೇಡ ನೀನು, ಅಳ್ಬೇಡಕಲ್ಲ ಪಾಪ. ಹಾ, ಸಾಯ್ತೀನಿ ಅಂತ ಮಾತ್ರ ಅನ್ಬೇಡ. ನಿನ್ನ ನಂಬ್ಕೊಂಡು ಅವಳು ಅವಳೆ ಅಲ್ಲ, ಹಾ ಅವಳನ್ನ ನಂಬ್ಕೊಂಡು ನಾನು ಇವನು ಎಲ್ಲ, ನೀನು ನಂಬ್ಕೊಂಡು ಹಾ ಹಂಗೆಲ್ಲ ಅಳ್ಬಾರ್ದು. ಓ ಮೈರು, ಹುಡ್ಕೊಮ, ಹೋಗಿ ಹುಡಿಕೊಂಬರು ಮೈರು.
ಅವ್ವ ಅವ್ವ, ದಿಟ ಕಣವ, ನಮ್ಮ ಫ್ರೆಂಡ್ಸ್ ಎಲ್ಲ ಅಂತಿದ್ರು, ನಿಮ್ಮ ಅವ್ವನು ನೋಡ್ಕ, ನಿನ್ನ ಹೆಂಡ್ರುನು ನೋಡ್ಕ, ಹಂಗ ಹಿಂಗ ಅಂತಿದ್ರವ್ವ. ನನ್ ಕತ್ತೆನ ಎತ್ಕೊಂಡು ಹೋಗ್ಬಿಟ್ಟವ್ರವ್ವ. ಅವ್ವ, ನಂಗೆ ನಂಗೆ ಕತ್ತೆ ಬೇಕವ್ವ. ಅವ್ವ, ನನ್ ಕತ್ತೆ ಇಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನವ್ವ. ಅವ್ವ, ನಂಗೆ ನಂಗೆ ಕತ್ತೆ ಬೇಕವ್ವ. ಅವ್ವ ಅವ್ವ, ನಾನು ನಿನ್ ಚೆನ್ನಾಗಿ ನೋಡ್ಕೊಬೇಕವ್ವ. ಅವ್ವ, ನನ್ನ ಮಗನ ನನ್ನ ಹೆಂಡ್ರುನು ಚೆನ್ನಾಗಿ ನೋಡ್ಕೊಬೇಕವ್ವ. ಅವಳು ಪಾಪ ಐತೈತವ್ವ, ನಾನು ನೋಡ್ಕೊಬೇಕವ್ವ. ಅವ್ವ ಅವ್ವ ಅವ್ವ.
ನನ್ನ ಮಗಂಗ ಬುದ್ಧಿ ಇಲ್ಲ, ಇನ್ನ ಚಿಕ್ಕ ಹುಡುಗನಂಗೆ ಆಡ್ತಾನೆ ಅಂತಿದ್ರು. ಪಾಪ ಫೋನ್ ನೋಡಿ ಗೆಳವಿನ ಮಾತು ಕೇಳಿ ಕೇಳಿ ಬುದ್ಧಿ ಬಂದೈತಿ. ಹಾ, ಅವಳು ಕಂಡು ಅಲ್ಲ ಹೆಣ್ಣು ಅಲ್ಲ, ಹಂಗಿದ್ರು ಬಸ್ರಿ ಅಂತ ತಿಳ್ಕೊಂಡು ಎಷ್ಟು ಚೆನ್ನಾಗಿ ನೋಡ್ಕೊಬೇಕಂತ ಆಸೆಯಿಂದ ಅವನು ನನ್ನ ಮಗ. ಹಾ, ನನ್ನ ನೋಡ್ಕೊಂಬ ಅವ್ವ, ನಿನ್ನೂ ನೋಡ್ಕೊಂತೀನವ್ವ, ನನ್ನ ಹೆಂಡ್ರನ್ನು ನೋಡ್ಕೊಂತೀನಿ ಅಂತಾನ. ಹೊಟ್ಟೆ ಉರಿತೈತಿ. ಯಾವ ಲೌಡಿ ಮಕ್ಳು ಕತ್ಕೊಂಡೋದ್ರ ಅವ್ರ ಕೈ ಸೇದಾಗ ಬಾಯಿಗ ಕರಿನಾಗರವ್ ಕಡಿಯ, ಕೈಗ ಕರಿನಾಗರವ್ ಕಡಿಯ, ಕಾಲಕ್ಕೆ ಕರಿನಾಗರವ್ ಕಡಿಯ, ಕಾ ರೋಗ ಬಂದು ಹೊತ್ಕೊಂಡೋಗ. ನನ್ನ ಮಗಂಗ ಯಾರವ ಕತ್ತೆ ಎತ್ಕೊಂಡು ಹೋಗೋದವ್ರು ನನ್ನ ಮಗುಂದ? ಅಯ್ಯೋ, ನನ್ನ ಮಗ ಒಟ್ಟುರ್ಕೊಂಡು ಅಳ್ತಾವನಲ್ಲಪ್ಪೋ.
ಅವ್ವ ಅವ್ವ, ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ ಗೊತ್ತವ್ವ, ಕತ್ತೆ ಅಲ್ಮಾರಿ ನೀನು ಸಾಕ್ಬೇಕು, ಪುರೋಹಿಣಿ ಸಾಕ್ಬೇಕು ಅಂತೇಳಿ. ಅವ್ವ, ಯಾರೋ ಎತ್ಕೊಂಡು ಹೋಗ್ಬಿಟ್ಟವ್ರವ್ವ. ಅವ್ವ, ನಂಗೆ ನಂಗೆ ಕತ್ತೆ ಬೇಕವ್ವ. ಯಾರು ಎತ್ಕೊಂಡು ಹೋಗೋರೆ ಅಂತ ಗೊತ್ತಾಗ್ಬಿಡ್ಬೇಕಲ್ಲ. ಸುಮ್ಮನೆ ಮಾತ್ರ ಬಿಡಕ್ಕಿಲ್ಲವ್ವ ಅವ್ರನ್ನ, ಹುಟ್ನಿಲ್ಲ ಅನ್ಸ್ಬಿಡ್ತೀನಿ. ನಂಗ ನಂಗೆ ಕತ್ತೆ ಬೇಕವ್ವ. ಅವ್ವ, ನಂಗೆ ನಂಗೆ ಕತ್ತೆ ಬೇಕವ್ವ.
ಪಾಪ ಹಿಂಗೆ ಅಳ್ಕೊಂಡು ನಿಂತ್ಕೊಂಡ್ರೆ ಸಿಕ್ಕದಲ್ಲ. ನಡಿ, ಇಡೀ ಊರ್ನೆಲ್ಲ ಹುಡಿಕೊಂಬರಮ್ಮ, ಎಲ್ಲಿ ಎತ್ಕೊಂಡು ಹೋಗ್ಬಿಡಲ್ಲ ಕಣ ಸುಲಭವಾಗಿ. ಎತ್ಕೊಂಡಿರೋರು ಕಳ್ಳರು ಇಷ್ಟಾರು ಕ್ಲೂ ಬಿಟ್ಟು ಹೋಗಿರ್ತಾರ. ನಡಿ ಅಂತ ಹೇಳಿದ್ದು, ನಡಿ ಬಜೆಟ್ನ.
ಅವ್ವ ಅವ್ವ, ನನ್ನ ಕತ್ತೆ ಸಿಗುತ್ತಲ್ಲವ್ವ. ಅವ್ವ ಅವ್ವ, ನನ್ನ ಕತ್ತೆ ಸಿಗುತ್ತಲ್ಲವ್ವ.
ಹ್ಞೂ ಸಿಗುತ್ತೆ ಮಗನೇ, ಇದಕ್ಕೆಲ್ಲ ಲಕ್ಷ್ಮಿ ಅಕ್ಕ ಆದ್ರ ಚೆನ್ನಾಗಿ ಐಡಿಯಾ ಕೊಡ್ತಾಳ. ನಡಿ, ಲಕ್ಷ್ಮಿ ಅಕ್ಕಂತವ್ ಮಾತಾಡಿ ಬಾ, ಆಮೇಲೆ ಹುಡ್ಕೊಂಬ. ನಡಿ ನಡಿ ಜಟ್ನ.
ಸರಿ ಕಣವ್ವ ಬವ್ವ, ಬೇಕಾದ್ರೆ ಲಕ್ಷ್ಮಿ ಅತ್ತೆ ಹತ್ರ ನಾನು ಕಾಲು ಬೀಳ್ತೀನಿ. ಅವ್ರ ಮಗಳು ನಿನ್ನ ಯಾವತ್ತು ಮಾತಾಡೋಕ್ಕಿಲ್ಲ ಅಂತ ಹೇಳ್ತೀನಿ. ನಂಗೆ ನಂಗೆ ಕತ್ತೆ ಬೇಕವ್ವ. ಅವ್ವ, ನಾನು ನಿನ್ನೂ ನೋಡ್ಕೊಬೇಕು, ನನ್ನ ಹೆಂಡ್ರು ಮಕ್ಳು ಎಲ್ಲ ನೋಡ್ಕೊಬೇಕವ್ವ. ಅವ್ವ ಬವ್ವ ಬವ್ವ.
ಅಯ್ಯೋ ಪಾಪ, ನೀನು ಹಿಂಗೆ ಕೊರಿಕಂಡು ಅಳ್ಬೇಡಕಲ್ಲ, ಒಟ್ಟುರಿತೈತಿ ಎತ್ತೋಳ್ ಸಂಕಟ.
ಒಟ್ಟು ರೀತೈತಿ, ಅಳ್ಬೇಡ ನಡಿ. ಸುಂದ್ರ ಸುಂದ್ರ, ನನ್ನ ಮನೆಯಿಂದ ಹೊರಗಾಕ್ತಂಗ ನೀನು ನೋಡ್ಕೊಂಡಿಯ ಸುಂದ್ರ? ನನ್ನ ಹೆಂಡ್ರು ಅಂತೇಳಿ ಚೆನ್ನಾಗಿ ನೋಡ್ಕಂತಿದ್ಯಾ? ಪ್ಲೀಸ್ ಸುಂದ್ರ, ಅಳ್ಬೇಡ, ನಂಗೂ ಅಳು ಬರುತ್ತೆ ಕಣೋ. ಬಾರ ಹೋಗಿ ಬರುಮ ಎಲ್ಲ ಕಡೆ ನೋಡ್ಕೊಂಡು.
ಪುರೋಹಿಣಿ ಪುರೋಹಿಣಿ, ನಾನು ಸಾಕಕ್ಕಿಲ್ಲ ಅಂತೇಳಿ ನಾನು ಬಿಟ್ಟು ಹೋಗಲ್ಲ ಅಲ್ಲ ನೀನು? ನೀನು ನನ್ನ ಬಿಟ್ಟು ಹೋಗಲ್ಲ ಅಲ್ಲ? ನೀನು ನನ್ನ ಚೆನ್ನಾಗಿ ನೋಡ್ಕಂತೀಯಲ್ಲ?
ಇಲ್ಲ ಸುಂದ್ರ, ನಾನು ಬಿಟ್ಟು ಹೋಗಕ್ಕಿಲ್ಲ. ಬಾ ಓಮ್ಮ, ಲಕ್ಷ್ಮಿ ಆಂಟಿ ಮನೆ ಹತ್ರ ಹೋಗಿ ಲಕ್ಷ್ಮಿ ಅವ್ವ ಲಕ್ಷ್ಮಿ ಅವ್ವ ಅಲ್ಲ ನೀನು ಇವ್ರನ್ನ ಚೂರಿ ಅಣ್ಣನ ನಂಗೆ ಅಪ್ಪ ಅನ್ನು ಅಂದೆಲ್ಲ ನಮ್ಮ ಅವ್ವನ ಮನೆಗೆ ಹೋಗಿ ಹತ್ಕೊಂಡು ಹೇಳಿದ್ರ ಹಾಂ ಒಪ್ಕೊಂತಾಳೆ. ಬಾ ಸುಂದ್ರ ಬಾ.
ಹ್ಞೂ ಸರಿ ನಡಿ ಪುರೋಹಿಣಿ, ನಾನು ಬೇಕಾದ್ರೆ ನಮ್ಮ ಅತ್ತೆ ಹತ್ರ ಕೈ ಮುಗಿದ್ ಕೇಳ್ಕೊಂತೀನಿ. ನಡಿ ಪುರೋಹಿಣಿ, ನಂಗೆ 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 ಕತ್ತೆ ಬೇಕು ನಡಿ.
ನನ್ನ ಮಗಂದು ಕತ್ತೆ ಎತ್ಕೊಂಡಿರೋರ್ಗ ಆವಾರ್ದು ಕಚ್ಚಬಾರ್ದ, ಚೇಳಾದ್ರೂ ಕುಟ್ಕಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಹಿಡಿಯಬಾರ್ದ, ತಂದನ್ನ ತಾನಾನೋ ತಂದನಾನ ತಾನಾನೋ ತಂದನ್ನ ತಾನಾನೋ ತಂದನಾನ ತಾನಾನೋ. ಪಾಪ ನನ್ನ ಮಗ ಒಂದಿನಕ್ಕೂ ಹತ್ತವನಲ್ಲ, ಹೆಂಗ್ ಅಳ್ಕೊಂಡು ಹೋಯ್ತವನ. ಅದ್ರ ಬೇರೆ ಅವ್ವ ನಿನ್ನೂ ಸಾಕಂತೀನಿ, ಮಗನು ನಿನ್ನ ನೆಂಡ್ರು ಸಾಕಂತೀನಿ ಅಂತನ. ಹಿಂಗೆ ಆಗ್ಬಿಡ್ತಲ್ಲ ಹೆಂಗ, ಹೊಟ್ಟು ಉರಿತೈತಿ. ಒಂದು ಲಕ್ಷ ರೂಪಾಯಿ ಅಂದ್ರೆ ಏನು ಸುಮ್ಮನಿಯ? ನಾನು ಹಾಲು ಮಾರಿ ಅದು ಇದು ರೊಕ್ಕ ದುಡ್ದು ತಕೊಟ್ಟಿದ್ ಗಾಡಿ ಗಾಡಿ ಮಾರ್ಬಿಟ್ಟು ಹೋಗ್ತಾನ ಅವನು. ಒಟ್ಟು ಉರಿಯಕತ್ತೈತಿ. ಲಕ್ಷ್ಮಕ್ಕನ ಹತ್ರ ಕೇಳಿದ್ರ ಏನಾರು ಉಪಯೋಗ ಕೊಡ್ತಾಳ? ಹೋಗುಮ ನಡಿ. ಲಕ್ಷ್ಮಕ್ಕ ಲಕ್ಷ್ಮಕ್ಕ,
ಸೌಂದರ್ಯಕ್ಕ, ನೀನಾ? ನೀನೇನು ನಿನ್ನ ನಿನ್ನ ಮಗನ್ ಕಕ್ಕ ಕರ್ಕೊಂಬಂದ್ಬಿಟ್ಟಿ?
ಅಕ್ಕ ಅಕ್ಕ, ನಿನ್ನ ಹತ್ರ ಒಂದು ಮಾತು ಕೇಳ್ಬೇಕಕ್ಕ. ಅಕ್ಕ, ನಿನ್ನ ಕೈ ಮುಗಿತೀನಕ್ಕ, ನಿನ್ ಕಾಲಿಗೆ ಬೇಕಾದ್ರೆ ಬೀಳ್ತೀನಕ್ಕ. ನನ್ನ ಮಗ ಇಷ್ಟೊಂದು ಅಳಕತ್ತಾನ, ನಿಂದ ಅಮ್ಮಯ್ಯ ಅಂತೀನಕ್ಕ. ಒಂದೇ ಒಂದು ಸಹಾಯ ಮಾಡ್ಕೊಡಕ್ಕ ನಂಗ.
ಏ ಅಕ್ಕ, ನೀನೇನು ಕಾಲಿಗೆ ಬೀಳ್ತೀನಿ ಕೈ ಬೀಳ್ತೀನಿ ಅಂತಿ? ಅದೇನ್ ಕೇಳ, ನಮ್ಮ ಊರಾಗ ಹೆಣ್ಮಕ್ಳಂದ್ರ ಹಿಂಗ ಇರ್ಬಾರ್ದು. ಅದೇನೇ ಇದ್ರುವ ಗತ್ತಾಗ್ ಬಂದ್ ಕೇಳ್ಬೇಕು. ಏಯ್, ಅದೇನ್ ಹೇಳು.
ಲಕ್ಷ್ಮಿ ಆಂಟಿ ಲಕ್ಷ್ಮಿ ಆಂಟಿ, ನಾನು ನನ್ನ ನೆಂಟ್ರುನುವೆ ನನ್ನ ನಮ್ಮ ಅವ್ವನುವೆ ಸಾಕ್ಬೇಕು ಅಂತೇಳಿ ಕತ್ತೆ ತಕ ಬಂದಿದ್ನಾ. ನೆನ್ನೆ ಯಾರೋ ಎತ್ಕೊಂಡು ಹೋಗ್ಬಿಟ್ಟವ್ರೆ ಕಣಂಟಿ. ರಾತ್ರಿ ತಂದಿಟ್ಟಿದ್ದು ಯಾರೋ ಎತ್ಕೊಂಡು ಹೋಗ್ಬಿಟ್ಟವ್ರೆ. ಇವತ್ತು ನಾನು ಕತ್ತೆ ಅಲ್ಲಿ ಮಾರುಕೋಮ ಅಂತೇಳಿ ಬೆಳಿಗ್ಗೆ ಎದ್ದು ನೋಡಿದ್ರೆ ನನ್ನ ಕತ್ತೆ ಇಲ್ಲ, ಯಾರೋ ಎತ್ಕೊಂಡು ಹೋಗ್ಬಿಟ್ಟವ್ರೆ.
ಲಕ್ಷ್ಮಿ ಅವ್ವ ಲಕ್ಷ್ಮಿ ಅವ್ವ, ನಂಗೆ ನಂಗೆ ಗಂಡ ಅಳೋದು ನೋಡಕ್ ಆಗಕ್ಕಿಲ್ಲವ್ವ, ಪ್ಲೀಸ್ ಅವ್ವ, ನಂಗ ನಂಗೆ ಅಣ್ಣನ್ಗೆ ಕತ್ತೆ ಹುಡುಕಿ ಕೊಡು ಅಂತ ಹೇಳವ್ವ, ರೆಡ್ಡಿ ಅಪ್ಪಂಗೆ ಹೇಳಿ.
ಏಯ್ ಏಯ್, ನಾನ್ ನಿನ್ಗೆ ಯಾವಾಗ ಮಾಡ್ದೆ? ಅವ್ವ ಅಂತ ಕರಿಬೇಡ, ಬೇಕಾದ್ರೆ ಅಕ್ಕ ಅನ್ಬಿಡು. ಹೋಗಿ ಅನ್ಬೇಡ ನಂಗ.
ಅವ್ವ ಅವ್ವ, ನಂಗೆ ಸುಂದ್ರ ಹೇಳವನವ್ವ, ನೀನು ಇವ್ರಿಗೆ ಅತ್ತೆ ಅಂದ್ರೆ ಸುಂದ್ರಂಗೆ ನಿನ್ನ ನಂಗೆ ಅವ್ವ ಐತಿ ಅವ್ವ. ಅವ್ವ ನಿನ್ ಕಾಲಿಗೆ ಬೀಳ್ತೀನವ್ವ, ಸುಂದ್ರ ಅಳಕತ್ತಾನವ್ವ, ನಂಗೆ ಅಳೋದು ನೋಡಕ್ ಆಗ್ತಿಲ್ಲವ್ವ. ನಂಗೆ ಸುಂದ್ರಂಗೆ ಹಾಂ ನಂಗೆ ಕತ್ತೆ ಹುಡಿ ಕೊಡವ್ವ, ನಾನು ಸುಂದ್ರನೂ ಕತ್ತೆ ಮರಕ್ಕೆ ಹೋಯ್ತೀವಿ ಕತ್ತೆ ಅಲ್ನ.
ಅಯ್ಯೋ ಪಾಪ, ಇವು ಹಿಂಗ್ ಕೇಳ್ತಿದ್ರೆ ಕರುಳು ಕಿತ್ತು ಬರಾಕತ್ತೈತಿ. ಯಾವ ಲೌಡಿ ಮಕ್ಳು ಎತ್ಕೋವಲ್ವ, ಕೈ ಸೇದೋಗ ಅವ್ರ್ಗ ಬರ್ಬಾದ್ರ ಹೋಗ್ ಬರ. ಥು, ಇಂಥವು ಮಕ್ಳನ್ನ ಹೊಟ್ಟೆ ಉರ್ಸಕ್ ಅದೇನು ಹೊಟ್ಟುರ್ಕೊಂಡ್ ಸಾಯ್ತಿರ್ತಾವ. ನಮ್ಮ ಊರಾಗ ಯಾರು ಕದಿಯೋರು ಇದ್ದಿಲ್ಲಲ್ಲ, ಬೈರ ಎಲ್ಲಾರ್ನು ಕಂಡಿಡ್ದು ಬಿಡ್ತಾರ ಅಂತೇಳಿ ಯಾರ್ ಕದ್ದವ್ರ?
ಸುಂದ್ರ, ಏ ಪುರೋಹಿಣಿ, ಎದಕ್ ಕಲ್ತೀರಿ? ನಾನಿಲ್ಲೇನ ಹುಡ್ಕಿಸ್ಕೊಡ್ತೀನಿ. ನಮ್ ಬೈರಂಗ್ ಹೇಳಿದ್ರ ನೀನ್ ಯಾರ ಜೊತೆಗೂ ಹೇಳಕ್ ಕೂಡ್ದು, ಸರಿಯೇನ? ಬೈರನ್ ಹತ್ರ ಹೋಗಿ ನಾನು ಹೇಳಿ ಮಾತಾಡ್ತೀನಿ. ಬೈರ ಎಲ್ಲಿ ಓಡ್ತಾನ ಅಲ್ಲಿ ಓಡಿದ್ರ ಪಕ್ಕ ಅವರು ಆಮ್ಯಾಗ ಯಾರ್ ಕದ್ದಿರ್ತಾರ ಅವ್ರನ್ನ ಹುಡುಕಿ ಕೊಡ್ತಾನ ಅವನು. ಅದಕ್ಕ ನಮ್ಮ ಊರಾಗ ಯಾರು ಕಳ್ತನ ಮಾಡಲ್ಲ, ಏನು ಮಾಡಕ್ಕಿಲ್ಲ. ಬೇಕಾದ್ರೆ ಕೊಲೆ ಕಡ್ಗಕ್ಕೆ ಮಾಡಿದ್ರ ಕ- ಬೈರ ಕಂಡಿಡಿಯಕ್ಕಿಲ್ಲ. ಮನೇಲಿ ಯಾರು ಒಂದ್ ಓಲೆ ಎತ್ಕೊಂಡವ್ರ, ಒಂದ್ ಚಿಹ್ನೆ ಎತ್ಕೊಂಡವ್ರ, ಏನಾರು ಎತ್ಕೊಂಡವ್ರ ಅಂತ ಬೈರನ ಹತ್ರ ಹೋಗಿ ಹೇಳಿದ್ರ ಅವನು ದೇವ್ರಿದ್ದಂಗ ಬೈರ. ಇಡೀ ಹುಡಿಕೊಂಡೋಗಿ ಅಂದ್ರ ಅವ್ರನ್ನ ತೋರಿಸ್ತಾನ, ಇವರೇ ಕದ್ದಿದ್ದು ಇವರೇ ಮಾಡಿದ್ದು ಅಂತೇಳಿ. ನಡಿ ಹೋಗುವ, ಬಿಡೋದ್ ಬೇಡ, ನಡಿ.
ಲಕ್ಷ್ಮಿ, ಬೈರ ದಿಟಾಲ್ ಹುಡುಕ್ತಾನ, ನೀ ಹೇಳ್ತಿರೋ ದಿಟಾನ?
ಏ ಸೌಂದರ್ಯಕ್ಕ, ನೀನ್ ಏನ್ ಅನ್ಕೊಂಡ್ಬಿಟ್ಟಿ ಬೈರ ಅಂದ್ರ? ಅವನು ದೇವ್ರ ಸ್ವರೂಪ. ಅದಕ್ಕ ನಾನು ಅವನ್ಗ ಬೆಣ್ಣೆ ಮ- ಇದು ಎಲ್ಲ ತಗೊಂಡು ಕೊಡೋದು. ನಮ್ಮ ಮನ್ಯಾಗ ಚೈನ್ ತೀರ್ಸೋಗಿದಾಗ ತೋರಿಸ್ತಾ ಅವ್ರೇ ಅಂತೇಳಿ. ಅದ್ರ ಲೋಡಿ ಮುಂಡರ್ ತೀರ್ಸ್ಕೊಂಡು ಇದು ತಿನ್ಕೊಂಡು ಮಡಿಕೊಂಡ್ಬಿಟ್ಟಿದ್ರು. ನನ್ಗೂ ಗೊತ್ತು, ಊರವ್ರಿಗೂ ಗೊತ್ತು ಎಲ್ಲ ಸುಧಾನೆ ಎತ್ಕೊಂಡು ಹೋಗಿದ್ದು ಅಂತೇಳಿ. ಅವಳನ್ನ ಬಿಟ್ಟಿಲ್ಲಲ್ಲ ಬೈರ, ಹೋಗಿ ಗುಮ್ಮಕ್ಕೆ ಹೋಗ್ಬಿಟ್ಟಿದ. ನಾನವ ಕರ್ಕೊಂಬಂದಿದ್ದು. ಬೈರ ಒಂದ್ಸರಿ ಕಣ್ಣ್ ಹಾಕನಂದ್ರ ಯಾರ್ ಎತ್ತವ್ರ ಯಾರ್ ಬಿಟ್ಟವ್ರ ಎಲ್ಲಿ ಇಟ್ಟಿರ್ತಾರ ಪ್ರತಿಯೊಂದು ಹುಡ್ಕೊಡ್ತಾನ. ಇವ್ರೇನ್ ಮಾಡ್ಬಿಟ್ಟಿದ್ರು, ಗಿರ್ವಿ ಅಂಗಡಿಗೆ ಇಟ್ಬಿಟ್ಟಿದ್ರು. ಗಿರ್ವಿಯನ್ನು ಹರಾಜ್ ಹಾಕ್ಬಿಟ್ಟಿದ್ದ. ಇಲ್ಲ ಅಂದ್ರೆ ನಾನು ಒಡವೆ ಬೇಗ ಸಿಗುದು. ನನ್ಗೂ ಗೊತ್ತಿದ್ದಿಲ್ಲ ಬೈರ ಹಿಂಗ್ ಮಾಡ್ತಾನ ಅಂತೇಳಿ. ನಂಗ ಗಡ್ಡಪ್ಪ ಹೇಳ್ದಾಗ್ಲೇ ಗೊತ್ತಾಗಿದ್ದು, ಬೈರ ಹಿಂಗ್ ಮಾಡ್ತಾನ ಕಣಕ, ಬುಡಕ್ ಬಿಡ್ತಾನ ಕಣ ಲಕ್ಷ್ಮಿ ಅಕ್ಕ ಅಂತ ಅಂದಾಗ್ಲೇ ನಂಗೆ ಗೊತ್ತಾಗಿದ್ದು. ಅದಕ್ಕ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಬೈರ ಅವನ ಬೈರ ಮಾಡೇ ಮಾಡ್ತಾರ, ನಾನು ಹುಡ್ಕಿಸ್ಕೊಡ್ತೀನಿ, ಸರಿ ಏನ?
ಇದೊಂದು ಹೆಲ್ಪ್ ಮಾಡಿ ಪುಣ್ಯ ಕಟ್ಕೊ ಲಕ್ಷ್ಮಿ. ನಿನ್ ಕೈ ಮುಗಿದ್ ಕೇಳ್ಕಂತೀನಿ. ಬೇಕಾದ್ರೆ ಬೈರನ ಹತ್ರ ನಾನು ಬರ್ತೀನಿ. ನಾನು ಮಾಡ್ರ ತಪ್ಪಕ ಇವತ್ತು ಕ್ಷಮೆ ಕೇಳಬೇಕು. ನಡಿ, ನಾನು ಬರ್ತೀನಿ, ಎಲ್ಲರೂ ಒಟ್ಟಿಗೆ ಹೋಮ.
ಏ ಬೇಡ ಬೇಡ ಸೌಂದರ್ಯಕ್ಕ, ನಾನು ಹೋಗಿ ಹೇಳ್ ಬರ್ತೀನಿ, ಸುಮ್ಕೆ ಇದ್ಬಿಡು, ಸರಿ ಏನ? ನೀವು ಮೂರು ಜನ ಬರಕ್ ಹೋಗ್ಬೇಡ್ರಿ. ನೀವು ಕತ್ತೆನ ನಾನು ಹುಡ್ಕಿಸ್ಕೊಡ್ತೀನಿ. ಅದನ್ನ ಅವನು ಯಾರು ಗಡ್ಡಪ್ಪ ಫಸ್ಟು ನೋಡ್ತಾನ, ಯಾರ್ ಕದ್ದವ್ರ ಯಾರ್ ಬಿಟ್ಟವ್ರ ಹೇಳು ಅಂತ ಹೇಳ್ತಾನ. ಅವನು ಅಂತಾರ ಬೈರ ಹಿಂಗ ಅಡ್ರೆಸ್ ಹಿಂಗ್ ಕಾಲ್ ತೋರಿಸ್ತಾನ, ಹಿಂಗ ಹಿಂಗ್ ಕದ್ದವ್ರ ಅಂತೇಳಿ. ಅವಾಗ ಹಿಂಗ್ ಹುಡ್ಕೊಂಡು ಒಬ್ರು ಓಡಕ್ ಬೇಕಲ್ಲ ಸುಂದ್ರು ನೋಡ್ಸುಮ, ಅವಾಗ ಸಿಕ್ಕೇ ಸಿಕ್ತಾವ, ಎಲ್ಲೋ ಬಿಡುತ್ತ.
ಸರಿ ಕಣೆ ಲಕ್ಷ್ಮಿ, ನಾನು ಯಾರ ಜೊತೆಗೂ ಹೇಳಕ್ಕಿಲ್ಲ. ನನ್ನ ಮಗ ಒಟ್ನಲ್ಲಿ ಸರಿ ಹೋಗ್ಬಿಟ್ರೆ ಸಾಕು, ಯಾರು ಎತ್ಕೊಂಡವ್ರು ಸಿಗಾಕೊಂಬಿಟ್ರೆ ಸಾಕು.
ಸಿಗ್ದಂಗೆ ಎಲ್ಲ ಹೋಯ್ತಾರಕ್ಕ. ನಡೀರಿ, ಫಸ್ಟು ನೀವು ನಿಮ್ಮ ಮಟ್ಟಿ ತಕ್ಕ ನಡೀರಿ. ಇವತ್ತು ಸಂಜೆ ಒಳಗ ಹುಡುಕಿಸ್ಕೊಡ್ತೀನಿ ನಾನು, ತಲೆ ಕೆಡ್ಸ್ಕೊಬೇಡ. ಇಲ್ಲ ನಾಳೆ ಬೆಳಗ್ಗೆ ಒಳಗೆ ಹುಡುಕಿಸ್ಕೊಡ್ತೀನಿ. ಬೈರ ಅವನ ಇಲ್ವಾ ನೋಡ್ಬಿಟ್ಟು ನಡೀರಿ ಓಮ.
ಆಂಟಿ ಆಂಟಿ, ಅದೊಂದು ಮಾಡಿ ಒಳ್ಳೇದ್ ಮಾಡಂಟಿ, ನಂಗೆ ಸಾಕು. ನನ್ನ ನೆಂಟ್ರು ಮಕ್ಳನ್ನ ಚೆನ್ನಾಗಿ ನೋಡ್ಕೊಬೇಕು, ನಮ್ಮ ಅವ್ವನ್ ಚೆನ್ನಾಗಿ ನೋಡ್ಕೊಬೇಕು, ನಮ್ಮ ಅಪ್ಪನ್ ಚೆನ್ನಾಗಿ ನೋಡ್ಕೋಬೇಕು.
ಏ ನೀನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಸುಂದ್ರ, ನಾನು ಹುಡುಕಿಸ್ಕೊಡ್ತೀನಿ ಅನ್ನಿಲ್ಲ, ಸುಮ್ನಿರು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬೈರ ದೇವ್ರ ಸ್ವರೂಪ. ಅವನು ಗೂಳಿನೇ ಆಗಿರ್ಬೋದು, ಆದ್ರೆ ಯಾರು ಏನಾರು ಕದ್ದವ್ರ ಬಿಟ್ಟವ್ರ ಅಂದ್ರ ಅದ್ ಅದೇ ಜಾಗ ಕರ್ಕೊಂಡೋಗ್ ತೋರಿಸ್ತಾನ. ಅವ್ನ್ ಮಾತ್ರ ಸುಮ್ನೆ ಬಿಡಕ್ಕಿಲ್ಲ. ಆಮ್ಯಾಗ ಯಾರ್ ಕದ್ದವ್ರ ಅವ್ರ ಹತ್ರನೇ ಹೋಗ್ ಕುಂದಿರ್ತಾನ, ಅವ್ರ ಒಪ್ಕೊಳ್ಳೋವರೆಗೂ ಬಿಡಕ್ಕಿಲ್ಲ, ಅವ್ರ ಎದೆ ಮೇಲೆ ಕಾಲಿಡ್ತಾನ. ಮಾಡಿಸ್ತೀನಿ, ಯಾರ್ ಕದ್ದವ್ರ ಸರಿಯಾಗಿ ಮಾಡಿಸ್ತೀನಿ ಈಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.